Hi friends, welcome back to Kalavathi Kumar's kitchen. ಇದೇನು ಬ್ರೆಡ್ ತೋರಿಸ್ತಾರೆ ಅಂದ್ಕೊಂಡಿದ್ದೀರಾ? ಬ್ರೆಡ್ಡಲ್ಲಿ ಒಂದು ಜಾಮೂನ್ ಮಾಡೋಣ. ಇದಕ್ಕೆ ಬೇಕಾಗಿರೋ ದಿಢೀರಾಗಿ ಮನೇಲಿ ಬ್ರೆಡ್ ಇದ್ದರೆ ಒಂದು ಸ್ವೀಟ್ ಮಾಡ್ಬೋದು, ಬ್ರೆಡ್ ಜಾಮೂನು. ಇದಕ್ಕೆ ನಾನು ಒಂದು 5-6 ಸ್ಲೈಸ್ ಆಗೋಷ್ಟು ಬ್ರೆಡ್ ತೊಗೊಂಡಿದ್ದೀನಿ. ನಾರ್ಮಲ್ಲು ಮೈದಾ ಬ್ರೆಡ್ ಬರುತ್ತಲ್ಲ, ಆ ಬ್ರೆಡ್ ತೊಗೊಂಡಿದ್ದೀನಿ. ಸೈಡಲ್ಲೆಲ್ಲ ಎಡ್ಜಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಎಡ್ಜಸ್ ಬೇಕಂದರೆ ಯೂಸ್ ಮಾಡ್ಬೋದು. ಮತ್ತು ಇದು ಕಲಿಸ್ಕೊಳಕ್ಕೆ ಸ್ವಲ್ಪ ನಾನು ಹಾಲು ಯೂಸ್ ಮಾಡ್ತಾಯಿದ್ದೀನಿ. 1 ಕಪ್ ಸಕ್ಕರೆ ಬೇಕಾಗುತ್ತೆ, ಡೀಪ್ ಫ್ರೈಗೆ ಎಣ್ಣೆ ಬೇಕಾಗುತ್ತೆ. ಈಗ ಹೇಗೆ ಮಾಡೋಂತ ನೋಡೋಣ ಬನ್ನಿ. ಬ್ರೆಡ್ಡು ಎಲ್ಲ ಸ್ವಲ್ಪ ನಾವು ಕೈಯಲ್ಲೇ ಚೆನ್ನಾಗಿ ಮ್ಯಾಶ್ ಮಾಡ್ಕೊಬೇಕಾಗುತ್ತೆ. ಮ್ಯಾಶ್ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಎಡ್ಜಸ್ ತೆಗೆದಿದ್ದೀನಿ ನೋಡಿ. ಸ್ವಲ್ಪ ನಾನು ರಫಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ರೌಂಡ್ ಹಾಕ್ಕೊಂಡ್ರೆ ನಮಗೆ ನೀಟಾಗಿ ಬ್ರೆಡ್ದು ಪುಡಿ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಈ ಥರ ಬ್ರೆಡ್ಡು ನೋಡಿ, ಈ ಥರ ಮಿಕ್ಸಿ ಹಾಕೋದು ನಾವು ಬೇಗ ಬ್ಲೆಂಡ್ ಆಗುತ್ತೆ. ಆದಷ್ಟು ಇದು ಸ್ವೀಟ್ ಬ್ರೆಡ್ ಆಗಿರೋದ್ರಿಂದ ಸ್ವಲ್ಪ ಸಕ್ಕರೆ ನೀವು ನೋಡಿ ಹಾಕ್ಕೊಳ್ಳಿ, ಸ್ವೀಟ್ ಇದೆ. ನಾವೀಗ ಸಕ್ಕರೆ ಸೇರಿಸ್ಕೋಣ, ಪಾಕ ಮಾಡ್ಕೊಂಬಿಡೋಣ. ನಾವು 1 ಕಪ್ಪು ಸಕ್ಕರೆಗೆ 1 ಕಪ್ಪು ನಾನು ನೀರು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ನಾವು ಪಾಕ ಮಾಡ್ಕೊಳಕ್ಕೆ ಇಟ್ಕೊಳ್ಳೋಣ. ಇದು ಪಾಕ ಆಗ್ತಾ ಇಲ್ಲ. ಇದು ಒಂದು ಅಗಲವಾದ ತಟ್ಟೆಗೆ ಸೇರಿಸ್ಕೊಳ್ಳೋಣ. ನಮಗೆ ಕಲಸೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಲು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಜಾಮೂನು ಉಂಡೆ ಅದಕ್ಕೆ ಕಲಿಸ್ಕೊಬೇಕಾಗತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನಾವು ಕಲಿಸ್ಕೊಳ್ಳೋಣ. ಒಂದೇ ಸತಿ ಹಾಕೋದಕ್ಕಿಂತ ಜಾಸ್ತಿ ಬ್ರೆಡ್ ಎಳೆಯಲ್ಲ, ಅದರಿಂದ ಸ್ವಲ್ಪ ಸ್ವಲ್ಪ, ತುಂಬಾ ಬೇಡ. ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಬ್ರೆಡ್ಡಲ್ಲಿ ಜಾಮೂನ್ಗೆ ರೆಡಿಯಾಗಿದೆ. ಇಷ್ಟು ಕಲಿಸ್ಕೊಂಡ್ರೆ ನಮಗೆ ನೋಡಿ ಸಾಕಾಗುತ್ತೆ. ಇವಾಗ ನಾವು ಡೀಪ್ ಫ್ರೈಗೆ ಎಣ್ಣೆ ಇಟ್ಕೊಳ್ಳೋಣ. ಎಣ್ಣೆ ಕಾಯಕ್ಕೆ ಇಡೋಣ ಈಗ. ಮತ್ತು ಪಾಕ ರೆಡಿ ಆಗ್ತಾಯಿದೆ. ತುಂಬ ನಾವೇನು ಎಳೆ ಪಾಕ ಏನು ಮಾಡೋದು ಬೇಡ. ಈಗ ಉಂಡೆಗಳು ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಶೇಪಲ್ಲಿ ಬೇಕಾ ಆ ಶೇಪಲ್ಲಿ ನೀವು ಉಂಡೆ ರೌಂಡ ಮಾಡ್ಕೊಬೋದು, ಇಲ್ಲ ಸಿಲಿಂಡ್ರ್ ಆಕಾರವಾಗಿ ನೀವು ಮಾಡ್ಕೊಬೋದು. ನೀವು ಸೈಜ್ ನಿಮ್ಗೆ ಎಷ್ಟು ಬೇಕಾ ಅಷ್ಟು ನೀವು ನೋಡಿ ಮಾಡ್ಕೊಳ್ಳಿ.
ಎಲ್ಲ ಉಂಡೆಗಳು ನಾನು ಮಾಡಿ ಇಟ್ಕೊತೀನಿ. ಫ್ರೆಂಡ್ಸ್, ರೆಡಿಯಾಗಿದೆ ಬ್ರೆಡ್ ಇದರಲ್ಲಿ ಜಾಮೂನ್. ಇದು ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾವು ಒಂದೊಂದೇ ಬಿಡೋಣ ಮೀಡಿಯಮ್ ಫ್ಲೇಮಲ್ಲಿ. ಬ್ರೆಡ್ ಇದ್ದರೆ ದಿಢೀರಾಗಿ ಒಂದು ಸ್ವೀಟು ಮಾಡ್ಕೊಬೋದು. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ಸ್ವಲ್ಪ ತಿರ್ಕೊಳ್ಳೋಣ ನೋಡಿ. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಮಗೆ ಫ್ರೈ ಆಗಬೇಕು. ಒಂದು 5ರಿಂದ 6 ನಿಮಿಷ ನಾವು ಮೀಡಿಯಮ್ ಫ್ಲೇಮಲ್ಲೇ ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ಆಗಿದೆ. ಇವಾಗ ನಾನು ಇದನ್ನು ತೆಗೆದು ಬಿಡ್ತಾ ಇದ್ದೀನಿ. ಇದೆಲ್ಲ ನಾವು ಈಗ ತೆಕ್ಕೊಂಬಿಡೋಣ. ಎಲ್ಲ ನಾನು ಸಕ್ಕರೆ ಪಾಕಕ್ಕೆ ಸೇರಿಸ್ಕೊತಾ ಇದ್ದೀನಿ. ಒಂದು 5 ನಿಮಿಷ, ಒಂದು 2ರಿಂದ 3 ನಿಮಿಷ ಬಿಸಿ ಇರೋದ್ರಿಂದ ಎಲ್ಲ ನಾನು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಇದನ್ನು ಒಂದು ತಟ್ಟೆ ಮುಚ್ಚಿಬಿಟ್ಟು. ಫ್ರೆಂಡ್ಸ್, ಬ್ರೆಡ್ ಜಾಮೂನು ರೆಡಿಯಾಗಿದೆ ನೋಡಿ. ಪಾಕ ಎಲ್ಲ ಆಗಿದೆ. ಇವಾಗ ಒಂದು ಬೌಲ್ ಸೇರಿಸ್ಕೊಂಡು ನೋಡಿ ನೋಡಿ ರೆಡಿಯಾಗಿದೆ. ಸಾಫ್ಟಾಗಿದೆ, ಸಕ್ಕರೆನೂ ಕರೆಕ್ಟಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಂಪಲಾಗಿ ಈಸಿಯಾಗಿರೋ ಒಂದು ಬ್ರೆಡ್ ಜಾಮೂನು ರೆಡಿಯಾಗಿದೆ. Thank you.